ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ಅಡಿಯಲ್ಲಿ ಸೀಸನ್ ಎಂಟು ಇಳಕಲ್ ಪ್ರೀಮಿಯರ್ ಲೀಗ್ ಈ ಎಂಟರ ಒಂದು ಪಂದ್ಯಾವಳಿ ಈಗಾಗಲೇ ನಾವು ಪ್ರಾರಂಭ ಮಾಡಿ ಸುಮಾರು ಮೂವತ್ತೆರಡು ದಿವಸಗಳಾಯಿತು. ಲೀಗ್ ಮ್ಯಾಚು ಈಗಾಗಲೇ ಅಂತಿಮಗೊಂಡಿದೆ ನಿನ್ನೆ ತಾನೇ. ಇವತ್ತು ಪ್ಲೇ ಆಫ್ ಮ್ಯಾಚ್ ಪ್ರಾರಂಭ ಆಗಿದೆ. ಪ್ರಥಮವಾಗಿ ಇವತ್ತು ಪ್ಲೇ ಪ್ಲೇ ಆಫ್ ಮ್ಯಾಚ್ ಅಂದರೆ ಸೆಮಿಫೈನಲ್, ಮೂರು ಮ್ಯಾಚ್ ಸೆಮಿಫೈನಲ್ ಇರುತ್ತೆ ಮತ್ತು ಒಂದು ಫೈನಲ್ ಪಂದ್ಯಾವಳಿ ಇರುತ್ತೆ. ಅದರ ಮಧ್ಯೆ ದಿನಾಂಕ ಹನ್ನೊಂದನೇ ತಾರೀಕಿನಂದು ನಮ್ಮ ಕರ್ನಾಟಕ ಕ್ರಿಕೆಟ್ ಅಸೋಸಿಯೇಷನ್ ಅಲ್ಲಿ ಆಡಿದಂಥ ಅಂಡರ್ ನೈನ್ಟೀನ್ ಮಹಿಳಾ ತಂಡ, ವಿಶೇಷವಾಗಿ ಮೈಸೂರು ಮತ್ತು ಬೆಂಗಳೂರು ಎರಡು, ಮೈಸೂರಿನಿಂದ ಮತ್ತು ಬೆಂಗಳೂರು ತಂಡ, ಎರಡು ತಂಡಗಳು ಇಲ್ಲಿ ಪ್ರದರ್ಶನ ಒಂದು ಮ್ಯಾಚನ್ನಾಗಿ ಪ್ರದರ್ಶನವನ್ನು ಮಾಡಲಿದ್ದಾರೆ. ಅದು ದಿನಾಂಕ ಹನ್ನೊಂದನೇ ತಾರೀಕು ಸಂಡೇ ಸಂಡೇ ದಿವಸ, ಅದೇ ದಿನಾಂಕ ಹನ್ನೊಂದು ಹನ್ನೊಂದು ಸಂಡೇ. ಈ ಒಂದು ಪಂದ್ಯಾವಳಿ ಬಹಳ ವಿಶೇಷವಾಗಿ ಸುಮಾರು ಹದಿನಾಲ್ಕು ತಂಡದ ಮಾಲೀಕರು ಹೊಂದಿರುವಂಥ ಒಂದು ಕ್ರೀಡಾಕೂಟ ಇವತ್ತು ನಾವು ಏರ್ಪಡಿಸಿ ಏರ್ಪಡ ಏರ್ಪಡವನ್ನು ಮಾಡಿದ್ವಿ. ಅದರಲ್ಲಿ ಹದಿನಾಲ್ಕು ತಂಡದ ಮಾಲೀಕರು ಸಕ್ರಿಯವಾಗಿ ಪಾಲ್ಗೊಂಡು ಸುಮಾರು ಹದ್ ಹದಿನೆಂಟು ಜನ, ಒಂದು ತಂಡಕ್ಕೆ ಹದಿನೆಂಟು ಜನ, ಅದರಲ್ಲಿ ಕಡ್ಡಾಯವಾಗಿ ಆರು ಜನ ನಾವು ಗ್ರಾಮೀಣ ಕ್ರೀಡೆಗಳಿಗೆ, ಏನು ನಮ್ಮ ಹುನಗುಂದ ಮತಕ್ಷೇತ್ರದ ಕ್ರೀಡಾಪಟುಗಳಿಗೆ ಮಾತ್ರ, ಅದು ಗ್ರಾಮೀಣ ಕ್ರೀಡೆಗಳ ಕ್ರೀಡಾಪಟುಗಳನ್ನು ಕೂಡ ಒಳಗೊಂಡಂತೆ ಆರು ಜನ ಕಡ್ಡಾಯವಾಗಿ ಒಂದು ತಂಡದಲ್ಲಿ ಆಡಬೇಕು ಅಂತೇಳಿ ನಾವು ನಿರ್ದೇಶನ ನೀಡಿದ್ವಿ. ಆ ರೀತಿ ಈಗಾಗಲೇ ಮೂವತ್ತೆರಡು ದಿವಸಗಳ ಈ ಪಂದ್ಯಾವಳಿ ಬಹಳ ಯಶಸ್ವಿಯಾಗಿ ಇವತ್ತು ಈ ಒಂದು ಪಂದ್ಯಾವಳಿ ನಡೆದಿದೆ ಅನ್ನೋ ಮಾತನ್ನು ಹೇಳ್ತಾ, ಏನು ಆ ದಿನಾಂಕ ಹನ್ನೊಂದನೇ ತಾರೀಕು ನಡೆಯುವಂಥ ಒಂದು ಪ್ರದರ್ಶನ ಮಹಿಳಾ ಮ್ಯಾಚ್ಗೆ ನಾವೀಗಾಗಲೇ ನಮ್ಮ ತಾಲೂಕಿನ ಎಲ್ಲ ಶಾಲಾ ಮತ್ತು ಕಾಲೇಜುಗಳಿಗೆ ನಾವು ಈಗಾಗಲೇ ಪತ್ರವನ್ನು ಕಳಿಸಿದ್ದೀವಿ. ನಮ್ಮ ಉಪಾಧ್ಯಕ್ಷರಂತ ಶಿವಾನಂದ ಮುಚ್ಕಂಡಿಯವರು ಮತ್ತು ನಮ್ಮ ಕಾರ್ಯದರ್ಶಿಗಳಂಥ ನರಗುಂದ ಮಾಂತೇಶ್ ಅವರು ಮತ್ತು ನಮ್ಮ ಎಲ್ಲ ಸದಸ್ಯರು, ನಮ್ಮ ತ ಏನು ಕ್ಲಬ್ ನಮ್ಮ ಅಸೋಸಿಯೇಷನ್ನ ಸದಸ್ಯರಂತ ಶಬ್ಬೀರ್ ಬಾಗವಾನ್ ಇರ್ಬೋದು, ನಮ್ಮ ಅಮೃತ್ ಬಿಜ್ಜಲ್ ಇರ್ಬೋದು, ಮಾಂತೇಶ್ ನಾಲ್ವಾಡ್ದವರು, ನಮ್ಮ ನಾಗಣ್ಣ ಬಾರಿಗಿಡದವರು ಮತ್ತು ಮೌಲೇಶ್ ಮಂಡಿವಡ್ರು, ಇವರೆಲ್ಲರನ್ನ ಒಳಗೊಂಡಂತೆ ಈ ಒಂದು ಪಂದ್ಯಾವಳಿ ಭಾಳ ಯಶಸ್ವಿಯಾಗಿ ಬಂದಿದೆ. ಫೈನಲ್ ಪಂದ್ಯಾವಳಿ ಹಂತಕ್ಕೆ ನಾವು ತಲುಪಿದ್ದೇವೆ. ಏನು ದಿನಾಂಕ ಹನ್ನೆರಡನೇ ತಾರೀಕಿನಂದು ಅಂತಿಮ ಒಂದು ಫೈನಲ್ ಒಂದು ಮ್ಯಾಚ್ ಕೂಡ ಅವತ್ತು ಒಂದೇ ಪಂದ್ಯಾವಳಿ. ಈಗ ನಾಲ್ಕು ದಿವಸಗಳ ಕಾಲ ಕೇವಲ ಒಂದೊಂದೇ ಪಂದ್ಯಾವಳಿಗಳು ನಡೆಯುತ್ತೆ. ಇವತ್ತು ಮತ್ತು ನಾಳೆ, ನಾಡಿದ್ದು ಏನೋ ಒಂದು ಪ್ರದರ್ಶನ ಒಂದು ಪಂದ್ಯಾವಳಿ ಆಗುತ್ತೆ. ತದನಂತರ ಫೈನಲ್ ಪಂದ್ಯಾವಳಿ ಆಗುತ್ತೆ. ಫೈನಲ್ ಪಂದ್ಯಾವಳಿ ಆದ ನಂತರ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ಕೂಡ ನಾವು ಸನ್ಮಾನ್ಯ ನಮ್ಮ ಮಾಜಿ ಮುಖ್ಯಮಂತ್ರಿಗಳಂತ ಎಸ್ ಆರ್ ಕಂಠಿಯವರ ವೃತ್ತದಲ್ಲಿ ಏನೋ ಒಂದು ಫೈನಲ್ ಪಂದ್ಯಾವಳಿಯ ಬಹುಮಾನ ವಿತರಣೆ ಕಾರ್ಯಕ್ರಮವನ್ನು ನಾವು ಅಲ್ಲಿ ನಡೆಸಬೇಕು ಅಂತ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಅದರ ಜೊತೆಗೆ ಅನೇಕ ಮನೋರಂಜನೆ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಕೆಲವಷ್ಟು ಕಲಾವಿದರು ಬಂದು ಪ್ರದರ್ಶನವನ್ನು ಮಾಡುವಂಥ ಒಂದು ಕಾರ್ಯ ಕೂಡ ಇವತ್ತು ನಡೀತೆ ಅನ್ನೊಂದು ಮಾತನ್ನು ನಾನು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ನಮ್ಮ ಇಳಕಲ್ ದೃಶ್ಯ ಹಾಗೂ ಮುದ್ರಣ ಮಾಧ್ಯಮದ ಮುಖಾಂತರ ನಾನು ಎಲ್ಲ ಸಮಸ್ತ ಹುನಗುಂದ ಮತಕ್ಷೇತ್ರದ ಜನತೆಗೆ, ಕ್ರೀಡಾಪಟುಗಳಿಗೆ, ಕ್ರೀಡಾಭಿಮಾನಿಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ಈ ಒಂದು ಸಂದೇಶವನ್ನು ನಾನು ಕೊಡೋದಕ್ಕೆ ಬಯಸ್ತೇನೆ. ತಾವೆಲ್ಲರೂ ಬಂದು ಈಗಾಗಲೇ ಕಳೆದ ಮೂವತ್ತೆರಡು ದಿವಸಗಳಿಂದ ಅನೇಕ ಕ್ರೀಡಾ ಪ್ರೋತ್ಸಾಹಕರು, ಅಭಿಮಾನಿಗಳು ಬಂದು ಪ್ರೋತ್ಸಾಹವನ್ನು ನೀಡಿದಿರಿ. ಫೈನಲ್ ಪಂದ್ಯಾವಳಿಗೂ ಕೂಡ ತಾವೆಲ್ಲರೂ ಬಂದು ಆಗಮ ಆಗಮಿಸಿ ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಗಳಾಗಿರ್ಬೋದು ಬಂದು ಪ್ರೋತ್ಸಾಹಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ನಾನು ಮಾಧ್ಯಮದ ಮುಖಾಂತರ ನಾನು ವಿನಂತಿಯನ್ನು ಮಾಡ್ತಾ, ಇವತ್ತೇನು ನಮ್ಮ ಈ ಕ್ರೀಡಾಕೂಟ ಕಳೆದ ಎಂಟು ಸೀಸನ್ ಬಹಳ ಯಶಸ್ವಿಯಾಗಿ ನಡೆದು ಬಂದಿದೆ. ಯಾಕಂದರೆ ಯುವಕರಲ್ಲಿ ಆ ಕ್ರೀಡಾ ಮನೋಭಾವನೆಯನ್ನು, ಕ್ರೀಡಾ ಆಸಕ್ತಿಯನ್ನ, ಇವತ್ತು ಇಚ್ಛಾಶಕ್ತಿಯನ್ನ ಉಳಿಸ್ಬೇಕು, ಬೆಳೆಸಬೇಕು ಅನ್ನೋದೇ ಒಂದೇ ಕಾರಣ. ಇದು ರಾಜಕೀಯ ಉದ್ದೇಶಕ್ಕಾಗಿ ಆಗಿ ಅಲ್ಲ. ಕೆಲವಷ್ಟು ಜನ ಮಾತಾಡ್ತಾರೆ, ಇಲ್ಲಿ ಬೆಟ್ಟಿಂಗ್ ನಡೆಯುತ್ತೆ, ಇಲ್ಲಿ ಅನೇಕ ರೀತಿ ಬೇರೆ ಬೇರೆ ಚಟುವಟಿಕೆಗಳು ನಡೀತಾವ ಅಂತೇಳಿ ಕೆಲವಷ್ಟು ಜನಕ್ಕೆ, ಯಾಕಂದ್ರೆ ಯಾರಿಗೆ ಕೈಲಿ ಆಗೋದಿಲ್ಲ ಅವ್ರು ಮಾತಾಡುವಂಥ ಮಾತುಗಳಿದು. ಯಾಕಂದ್ರೆ ಅವ್ರಿಗೆ ಆ ಶಕ್ತಿ ದೇವ್ರು ಕೊಟ್ಟಿಲ್ಲ ಪಾಪ. ಯಾಕಂದ್ರೆ ಅವ್ರಿಗೆ ಆ ಇಚ್ಛಾಶಕ್ತಿನೂ ಇಲ್ಲ, ಆಸಕ್ತಿನೂ ಇಲ್ಲ. ಸುಮ್ಮನೆ ಅಲ್ಲಿ ಬೆಟ್ಟಿಂಗ್ ನಡೀತೆ, ಇತರ ಚಟುವಟಿಕೆಗಳು ನಡೀತಾವ ಅನ್ನೋದು ಒಂದು ಕ್ರೀಡಾ ಕುಲಕ್ಕೆ ಅವಮಾನವನ್ನು ಮಾಡಿದಂತೆ ಇದು. ಮತ್ತು ಕಲಾವಿದರು ಬಂದು ಒಂದು ಈ ಒಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನು ಮಾಡಿದರು. ನಮ್ಮ ರಾಜ್ಯ ಕಂಡ ಒಬ್ಬ ಅತ್ಯುತ್ತಮ ನಟ ನಮ್ಮ ಡಾಲಿ ಧನಂಜಯ್ ಆಗಿರ್ಬೋದು, ಒಳ್ಳೆಯ ನಟರು, ಮತ್ತು ಸಪ್ತಮಿ ಗೌಡ ಒಂದು ಒಳ್ಳೆಯ ಕಲಾವಿದೆ, ಇಡೀ ರಾಜ್ಯ ಕಂಡ ಒಂದು ಶ್ರೇಷ್ಠ ಕಲಾವಿದೆ ಅನಿಸ್ಕೊಂಡಿರುವಂತ ಒಂದು ಚಲನಚಿತ್ರ ಕೂಡ ಬಂತು ಕಾಂತಾರ. ಅಂತ ಒಂದು ನಟನೆಯಲ್ಲಿ ನಟನೆಯನ್ನು ಮಾಡಿದಂತ ಆ ನಾಯಕ ನಟಿ ಮತ್ತು ರಾಗಿಣಿಯವರು ಬಂದಿದ್ರು, ಮತ್ತು ಇನ್ನು ಅನೇಕ ಜನ ಸಂಜನಾ ಅವರು ಬಂದಿದ್ರು, ಮತ್ತು ನಮ್ಮ ಬಾಲು ಬಲ್ಗುಂದಿಯವರು ಬಂದಿದ್ರು, ಅನೇಕ ಜನ ಕಲಾವಿದರು ಬಂದಿದ್ರು. ಕಲಾವಿದರಿಗೆ ಅವಮಾನ ಮಾಡುವಂಥದ್ದು ಮತ್ತು ಕ್ರೀಡಾಪಟುಗಳಿಗೆ ಅವಮಾನ ಮಾಡುವಂಥದ್ದು ಇವರು ಹುಟ್ಟುಗುಣ. ಆ ಹುಟ್ಟುಗುಣಕ್ಕೆ ಏನು ಮಾಡೋಕ್ಕಾಗೋದಿಲ್ಲ. ಅವ್ರು ಏನೇ ಅಂದ್ರೂ ಕೂಡ ನಾವು ನಿಲ್ಲಿಸೋದಿಲ್ಲ. ಇವತ್ತು ಬೆಟ್ಟಿಂಗ್ ಬಗ್ಗೆ ಅವರು ಮಾತಾಡ್ತಾರ, ಇವತ್ತು ರಾಷ್ಟ್ರದಲ್ಲಿ I P L ನಡೆಯುತ್ತೆ, ಅನೇಕ ಪಂದ್ಯಾವಳಿ ನಡೀತಾವೆ. ಯಾವ ರೀತಿ ಬೆಟ್ಟಿಂಗ್ ಆಗುತ್ತೆ, ಅದರ ಮೂಲ ಕಾರಣ ಯಾರು ಅನ್ನೋದನ್ನು ನಾನು ಹೇಳಬಲ್ಲೆ. ಆದ್ರೆ ಆ ವಿಷಯಕ್ಕೆ ದೂರಕ್ಕೆ ಹೋಗೋದಿಲ್ಲ. ಆದ್ರೆ ಇವ್ರಿಗೆ ಹೇಳೋದಿಷ್ಟೇ, ನಿಮಗೆ ಆ ಒಂದು ಆಸಕ್ತಿ ಇಲ್ಲ, ಇಚ್ಛಾಶಕ್ತಿ ಇಲ್ಲ, ನಿಮಗೆ ಮಾಡುವಂಥದ್ದು ದೇವರು ನಿಮಗೆ ಜನ್ಮದಾಗ ಈ ಜನ್ಮದಾಗ ಬರೆಯೋದಿಲ್ಲ. ಮಾಡೋರಿಗೆ ಪ್ರೋತ್ಸಾಹವನ್ನು ಕೊಡುವಂಥ ಕೆಲಸ ಮಾಡ್ರಿ. ಇವಾಗ ಸುಮ್ಮನೆ ಕೂತ್ಕೊಂಡು ಟೀಕೆ ಮಾಡುವಂಥದ್ದು, ಟಿಪ್ಪಣಿ ಮಾಡುವಂಥದ್ದು ಸರಿಯಲ್ಲ. ಸಮಾಜ ನೋಡ್ತಾ ಇದೆ, ಯುವಕರು ನೋಡ್ತಾ ಇದ್ದಾರೆ, ಕ್ರೀಡಾಪಟುಗಳು ನೋಡ್ತಾ ಇದ್ದಾರೆ, ಕಲಾವಿದರು ನೋಡ್ತಾ ಇದ್ದಾರೆ. ಕಲಾವಿದರಿಗೆ ಏನ್ ಮಾಡಿದ್ರಿ, ಕ್ರೀಡಾಪಟುಗಳಿಗೆ ಏನ್ ಮಾಡಿದ್ರು ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ಅದಕ್ಕೆ ನಮ್ಮ ಉದ್ದೇಶ ಇಷ್ಟೇ. ನಾವು ಈ ಒಂದು ಹುನಗುಂದ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ಅನ್ನ ಇವತ್ತು ಕಳೆದ ಹತ್ತು ವರ್ಷ ಹನ್ನೆರಡು ವರ್ಷಗಳಿಂದ ನಿರಂತರವಾಗಿ ಕ್ರೀಡಾಪಟುಗಳಿಗೆ, ಕ್ರೀಡಾ ಆಸಕ್ತಿ ಇರುವಂತಹ ಯುವಕರಿಗೆ ನಾವು ಪ್ರೋತ್ಸಾಹಿಸೋದೇ ನಮ್ಮ ಮೂಲ ಉದ್ದೇಶ. ಅಂದ್ರೆ ಕ್ರೀಡೆಯನ್ನು ಉಳಿಸ್ಬೇಕು, ಕ್ರೀಡೆಯನ್ನ ಬೆಳೆಸ್ಬೇಕು, ಅದ್ರ ಜೊತೆಗೆ ಕಲಾವಿದರನ್ನು ಕೂಡ. ಯಾಕಂದ್ರೆ ಈ ನಾಡಿನ ಹೆಸರಾಂತ ಕಲಾವಿದರಿದ್ದಾರೆ.
ಪಕ್ಷಾತೀತ ಸರ್, ಪಕ್ಷಾತೀತ
ಹಾ, ಪಕ್ಷಾತೀತವಾಗಿ ಆಟ ಆಡಿಸ್ತಾ ಇದ್ವಿ, ಏನೋ ಒಂದು ಪಕ್ಷಕ್ಕೆ ಸೀಮಿತವಾಗಿ ಇಲ್ಲ. ಇಲ್ಲಿ ಏನು ಕ್ರೀಡಾಪಟುಗಳು ಬಂದಿದ್ದಾರೆ, ಯಾವುದೇ ಕಾಂಗ್ರೆಸ್ ಪಕ್ಷಕ್ಕೆ ಸೀ- ಸೀಮಿತವಾದಂಥವ್ರು ಅಲ್ಲ. ಗ್ರಾಮೀಣ ಮಟ್ಟದ ಯಾರೇ ಕ್ರೀಡೆ ಬಂದು ಇಲ್ಲಿ ಒಂದು ಟ್ರಯಲ್ ಭಾಗವಹಿಸಿದಾರೆ, ಅವ್ರಿಗೆಲ್ಲರಿಗೂ ಅವಕಾಶ ಕೊಟ್ಟಿದ್ದೀವಿ. ಇದು ಪಕ್ಷಾತೀತವಾದಂಥ ವ್ಯವಸ್ಥೆ. ಇದು ರಾಜಕೀಯ ಉದ್ದೇಶಕ್ಕಾಗಿ, ರಾಜಕೀಯ ಹಿತಾಸಕ್ತಿಗಾಗಿ ಮಾಡುವಂಥದ್ದು ಅಲ್ಲ. ಆದರೆ ಅವ್ರಿಗೆ ಎಲ್ಲವೂ ಕೂಡ ರಾಜಕೀಯ ಅಂದ್ರೆ ಕಾಮನೆ ಕಣ್ಣಿಗೆ ಹಳದಿನೇ ಕಾಣುತ್ತಂತ, ಹಳದಿನೇ ಕಾಣ, ಅವ್ರ ಬಣ್ಣ ಕಾಣೋದು ಒಂದೇ ಹಳದಿ. ಹಳದಿ ಕಣ್ಣ ಕಾಣೋರಿಗೆ ನಾವು ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾವು ಅಂಜೋದಿಲ್ಲ, ಬಗ್ಗೋದಿಲ್ಲ, ಜಗ್ಗೋದಿಲ್ಲ. ನಮ್ಮ ಮನಸ್ಥಿತಿ, ನಮ್ಮ ಇಚ್ಛಾಶಕ್ತಿ ಏನಿದೆ ಅದನ್ನ ಮಾಡಿ ತೋರ್ಸೋರ. ಅದನ್ನ ತೋರ್ಸಾಕ ನಾವು ಈ ಜನ್ಮದಲ್ಲಿ ಹುಟ್ಟಿದೀವಿ, ಭೂಮಿ ಮೇಲೆ ಹುಟ್ಟಿದೀವಿ, ಈ ತಾಲೂಕಿನಲ್ಲಿ ಹುಟ್ಟಿದೀವಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ನಾನು ಸಮಸ್ತ ಹುನಗುಂದ ಮತಕ್ಷೇತ್ರದ ನಮ್ಮ ಹುನಗುಂದ ಹಾಗೂ ಇಳಕಲ್ ಉಭಯ ತಾಲೂಕಿನ ಸಮಸ್ತ ಯುವಕರಿಗೆ ಆ, ಮತ್ತು ಯುವತಿಯರಿಗೆ, ಕ್ರೀಡಾ ಅಭಿಮಾನಿಗಳಿಗೆ, ಕ್ರೀಡಾ ಪ್ರೋತ್ಸಾಹಕರಿಗೆ ತಾವೆಲ್ಲರೂ ಬಂದು ಇಂಥ ಕ್ರೀಡಾಕೂಟಿಗೆ ತಾವು ಬೆಂಬಲವನ್ನು ನೀಡಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಿದಿರಿ. ನಾನು ಮಾಧ್ಯಮದ ಮುಖಾಂತರ ತಮಗೆ ಮತ್ತೊಮ್ಮೆ ಧನ್ಯವಾದಗಳು ಹೇಳ್ತೀನಿ. ಈ ಫೈನಲ್ ಪ್ಲೇ ಆಫ್ ಮ್ಯಾಚ್ ಮತ್ತು ಫೈನಲ್ ಪಂದ್ಯಾವಳಿ ಮತ್ತು ಪ್ರದರ್ಶನ, ಮಹಿಳೆಯರ ಒಂದು ವಿಶೇಷ ಪ್ರದರ್ಶನಕ್ಕೆ ಹೆಚ್ಚಿನ ಆಸಕ್ತಿಯನ್ನ ವಹಿಸಿ ತಾವೆಲ್ಲರೂ ಬಂದು ಭಾಗವಹಿಸಬೇಕು. ಮತ್ತು ಈಗಾಗಲೇ ಎಲ್ಲ ಶಾಲೆ ಕಾಲೇಜುಗಳಿಗೆ ನಾವು ಪತ್ರವನ್ನು ಕಳಿಸಿದ್ದೀವಿ. ಅಲ್ಲಿ ಈ ವಿದ್ಯಾರ್ಥಿಗಳು ಕೂಡ ಬಂದು ಭಾಗವಹಿಸ್ತಾರೆ. ಅವರಿಗೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ನಾವು ಕಳೆದ ಮೂವತ್ತೆರಡು ದಿವಸಗಳಿಂದ ಪ್ರತಿ ಮಧ್ಯಾಹ್ನದ ಊಟವನ್ನು ಕೂಡ ಪ್ರೇಕ್ಷಕರಿಗೆ, ಕ್ರೀಡಾಭಿಮಾನಿಗಳಿಗೆ, ಕ್ರೀಡಾ ಪ್ರೋ- ಕ್ರೀಡಾ ಪ್ರೋತ್ಸಾಹಕರಿಗೂ ಕೂಡ ಇಲ್ಲಿ ದಿವಸ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ನಾಳೆ ಪ್ರದರ್ಶನ ನಡೆಯುವಂತಹ ಒಂದು ಮಹಿಳೆಯರ ಪ್ರದರ್ಶನ ಒಂದು ಪಂದ್ಯಾವಳಿಯಲ್ಲಿ ಕೂಡ ಬಂದಂಥ ವಿದ್ಯಾರ್ಥಿಗಳಿಗೆ ವಿಶೇಷವಾದ ಊಟದ ವ್ಯವಸ್ಥೆ, ಅವರಿಗೆ ಆ, ಏನು ನೀರಿನ ವ್ಯವಸ್ಥೆ, ಅವರಿಗೆ ಪೆಂಡಾಲ್ ವ್ಯವಸ್ಥೆ, ಅವರಿಗೆ ಕು- ಕು- ಆಸನದ ವ್ಯವಸ್ಥೆ ಎಲ್ಲವನ್ನು ಕೂಡ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಆದ ಕಾರಣ ತಾವೆಲ್ಲರೂ ಬಂದು ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಬೇಕು, ತಾವು ಕೂಡ ಇದರಲ್ಲಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಾನು ಹುನಗುಂದ ಸ್ಪೋರ್ಟ್ಸ್ ಅಂಡ್ ಕಲ್ಚರ್ ಅಸೋಸಿಯೇಷನ್ ವತಿಯಿಂದ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ ತಮ್ಮ ಮುಖಾಂತರ.
ಸರ್, ರಾಜ್ಯದ ರಾಜಕಾರಣಿಗಳು, ಕ್ರೀಡಾಪಟುಗಳು ಯಾರಾದ್ರೂ ವಿಶೇಷ ಆಹ್ವಾನಿತರಿದ್ದಾರೆ?
ಪ್ರಯತ್ನ ಮಾಡ್ತಾ ಪ್ರಯತ್ನ ಮಾಡ್ತಾ ಇದ್ದೀವಿ. ಕೆಲವಷ್ಟು ಜನ ಕ್ರೀಡಾಪಟುಗಳು ಬರೋದು ನಿರೀಕ್ಷೆಯಲ್ಲಿದ್ದೀವಿ. ಯಾಕಂದ್ರೆ ಅನೇಕ ಪಂದ್ಯಾವಳಿ ನಡೆಯೋದ್ರಿಂದ ನಾವು ಪ್ರಾರಂಭದಲ್ಲಿ ಕೂಡ ನಾವು ಕೆಲವಷ್ಟು ಕ್ರೀಡಾಪಟುಗಳಿಗೆ K P L, I P L ಆಡಿದಂಥ ಏನು ನಮ್ಮ ಆ, ತಂಡದ ನಾಯಕರಿಗೆ ಕರಿಬೇಕು ಅಂತ ಒಂದು ವಿಚ- ವಿಚಾರವನ್ನು ಮಾಡಿದ್ವಿ. ಇನ್ನೂ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಯಾರು ಬರ್ತಾರೆ ಅವ್ರು ಕರ್ಕೊಂಡು ಬರ್ತೀವಿ. ಬರಲಿಲ್ಲ ಅಂದ್ರೂ ಕೂಡ ಯಥಾಸ್ಥಿತಿ ಕಾರ್ಯಕ್ರಮ ನಡೀತೆ.